ಹಾಯ್, ಹಲೋ, ನಮಸ್ಕಾರ. ಇವತ್ತಿನ ತರಗತಿ ಒಳಗೆ ಏನು ನೋಡಿದ್ರೆ BA 3rd semester history important question, most important question ರೀ. ಇವ ಎಷ್ಟು ಮಾರ್ಕ್ಸ್ ಅಂದ್ರೆ 15 ಮಾರ್ಕ್ಸ್ ಕ್ವಶನ್ ರೀ. 15 ಮಾರ್ಕ್ಸ್ನು ಕ್ವಶನ್. ಫಸ್ಟ್ ಒಂದು ನೋಡ್ರಿ, ಯಾವುದಂದ್ರೆ ಮಧ್ಯ ಭಾರತದ ಪ್ರಮುಖ ಸಾಹಿತ್ಯ ಆಧಾರಗಳನ್ನು ಕುರಿತು ಚರ್ಚಿಸಿ. ಸಾಹಿತ್ಯ ಆಧಾರ ಕುರಿತು ಚರ್ಚಿಸಿ. ತದನಂತರ ಯಾವ್ದು ನೋಡಿದ್ರೆ ಕುತುಬುದ್ದೀನ್ ಐಬಕ್ನ ಕುರಿತು ಬರೆಯಿರಿ. ಕುತುಬುದ್ದೀನ್ ಐಬಕ್ನ ಕುರಿತು ಬರೆಯಿರಿ. ತದನಂತರ ರಜಿಯಾ ಸುಲ್ತಾನ್ ಕುರಿತು ಚರ್ಚಿಸಿರಿ. ತದನಂತರ ಫೋರ್ತ್ ಒನ್ ಯಾವುದಾಗಿರ್ತೈತೆ ಅಂದ್ರೆ ರೀ, ಬಲ್ಬನ್ ಜೀವನ ಮತ್ತು ಸೈನಿಕ ಸುಧಾರಣೆಗಳನ್ನು ತಿಳಿಸ್ರಿ. ತದನಂತರ ಐದನೆಯ ಪ್ರಶ್ನೆ, ಅಲ್ಲಾವುದ್ದೀನ್ ಖಿಲ್ಜಿಯ ಆಕ್ರಮಣಗಳನ್ನು ಕುರಿತು ಚರ್ಚಿಸಿ. ಏನ್ರಿ, ಅಲ್ಲಾವುದ್ದೀನ್ ಖಿಲ್ಜಿಯವರ ಆಕ್ರಮಣ ಕುರಿತು ಚರ್ಚಿಸಿ. ಅದೇ ರೀತಿ ಆರನೆಯ ಪ್ರಶ್ನೆ, ಮೊಹಮ್ಮದ್ ಬಿನ್ ತುಗ್ಲಕ್ನ ಪ್ರಯೋಜನಗಳನ್ನು ಮತ್ತು ಅವರ ಕುರಿತ ಚರ್ಚೆಗಳನ್ನು ನೀಡಿರಿ ಎಂಬುದನ್ನು ಇಲ್ಲಿ ತಿಳಿಸ್ಯಾರ. ತದನಂತರ ಏನು ನೋಡೋಣ, ಏಳನೆಯ ಪ್ರಶ್ನೆ, ಫಿರೋಜ್ ಶಾ ತುಗ್ಲಕ್ನ ಸುಧಾರಣೆಗಳನ್ನು ಕುರಿತು ವಿವರಿಸಿ. ಫಿರೋಜ್ ಶಾನ ತುಗ್ಲಕ್ನ ಸುಧಾರಣೆಗಳನ್ನು ಕುರಿತು ವಿವರಿಸಿ. ತದನಂತರ ಎಂಟನೆಯ ಪ್ರಶ್ನೆ, ದೆಹಲಿ ಸುಲ್ತಾನರ ಆಡಳಿತದ ಪದ್ಧತಿಯನ್ನು ತಿಳಿಸ್ರಿ. ಏನ್ರಿ, ದೆಹಲಿ ಸುಲ್ತಾನ್ ಆಡಳಿತದ ಪದ್ಧತಿಯನ್ನು ತಿಳಿಸಿ. ಒಂಬತ್ತನೆಯ ಪ್ರಶ್ನೆ, ದೆಹಲಿ ಸುಲ್ತಾನ್ನ ಸಾಮಾಜಿಕ ಮತ್ತು ಆರ್ಥಿಕ ಸ್ಥಿತಿಯನ್ನು ಕುರಿತು ತಿಳಿಯಿರಿ. ತದನಂತರ 10ನೆಯ ಪ್ರಶ್ನೆ, ದೆಹಲಿ ಸುಲ್ತಾನರ ಕಲೆ ಮತ್ತು ವಾಸ್ತುಶಿಲ್ಪವನ್ನು ತಿಳಿಸಿರಿ. ಕಲೆ ಮತ್ತು ವಾಸ್ತುಶಿಲ್ಪವನ್ನು ತಿಳಿಸಿರಿ. ಅದೇ ರೀತಿ 11ನೇ ಪ್ರಶ್ನೆ, ಶ್ರೀಕೃಷ್ಣ ದೇವರಾಯನ ಜೀವನ ಮತ್ತು ಅವನ ಸಾಧನೆಗಳನ್ನು ತಿಳಿಸ್ರಿ. ತದನಂತರ 12ನೆಯ ಪ್ರಶ್ನೆ ಯಾವ್ದಾರ ತಾಳಿಕೋಟೆ ಯುದ್ಧ ಮತ್ತು ಪರಿಣಾಮಗಳು ಮತ್ತು ಕಾರಣಗಳನ್ನು ಇಲ್ಲಿ ತಿಳಿಸ್ರಿ. 13ನೇ ಪ್ರಶ್ನೆ, ವಿಜಯನಗರದ ಸಾಮ್ರಾಜ್ಯ ಆಡಳಿತ ಪದ್ಧತಿಯನ್ನು ತಿಳಿಸ್ರಿ. ತದನಂತರ 14ನೆಯ ಪ್ರಶ್ನೆ ಯಾವುದಂದ್ರೆ ಎರಡನೇ ಇಬ್ರಾಹಿಂ ಆದಿಲ್ ಶಾ ಸಾಧನೆಗಳನ್ನು ತಿಳಿಸ್ರಿ. ಮೋಸ್ಟ್ ಇಂಪಾರ್ಟೆಂಟ್ ಕ್ವಶನ್ ಆಗಿರ್ತಾವ, ನೀವು ಸರಿಯಾಗಿ ಓದ್ರಿ. 15ನೇ ಪ್ರಶ್ನೆ, ಗುರುನಾನಕ ಜೀವನ ಮತ್ತು ಬೋಧನೆಗಳನ್ನು ಕುರಿತು ಚರ್ಚಿಸಿ. 15ನೇ ಪ್ರಶ್ನೆ. ತದನಂತರ ಯಾವ 5 ಅಂಕದ ಪ್ರಶ್ನೆ ನೋಡ್ರಿ. ಇಲ್ಲಿ 15, 5, 10 ಅಂಕದ ಕ್ವಶನ್ಗಳನ್ನು ಇಂಪಾರ್ಟೆಂಟ್ ಭಾಳ ಇರ್ತಾವೆ. ಅದೇ ರೀತಿ 5 ಅಂಕದಕ್ಕೆ ಯಾವ ಮೋಸ್ಟ್ ಇಂಪಾರ್ಟೆಂಟ್ ಯಾವ್ಯಾವ? ಫಸ್ಟ್ ಒನ್ ರೀ ಯಾವುದಂದ್ರೆ Iltutmish, second one Mirabai, third one Delhi Sultan ಅವನತಿಗೆ ಕಾರಣಗಳು, ಫೋರ್ತ್ ಒನ್ ನಾಯಕರ ಪದ್ಧತಿ, ಫಿಫ್ತ್ ಒನ್ ಎರಡನೇ ದೇವರಾಯ. ತದನಂತರ ಆರನೇ ಪ್ರಶ್ನೆ ಕಬೀರ. ಅವರವ್ರ ಬಗ್ಗೆ ಏನು ಬರೀಬೇಕಂದ್ರೆ ಟಿಪ್ಪಣಿಗಳನ್ನು ಬರೀಬೇಕು. ಏಳನೇದು ಆದಿಲ್ ಶಾಹಿಗಳ ಸ್ಮಾರಕಗಳು, ಅವ್ರ ಕಾಲದಾಗ ಸ್ಮಾರಕಗಳು ಯಾವ ರೀತಿ ಇದ್ದಾವ ಎಂಬುದನ್ನು ನೀವೇನು ಮಾಡ್ಬೇಕಂದ್ರೆ ಸರಿಯಾಗಿ ನೋಡಿ. ಎಷ್ಟು ಇದು 5 ಮಾರ್ಕ್ಸಿಗೆ ಇರ್ತದೆ, ಎಷ್ಟು ದೀಡ್ ಪೇಜ್ ಬರಿಬೋದು, ದೀಡ್ ಪೇಜ್ ಅಥವಾ 2 ಪೇಜ್ ಬರಿಬೋದು. ನಿಮ್ಗೆ ಭಾಳ ಅಂದ್ರೆ ದೀಡ್ ಪೇಜ್ ಬರಿಬೋದು ರೀ. ತದನಂತರ ಎಂಟನೇ ಪ್ರಶ್ನೆ ಮೊಹಮ್ಮದ್ ಆದಿಲ್ ಶಾ. ಮೊಹಮ್ಮದ್ ಆದಿಲ್ ಶಾ.
ತದನಂತರ ಮೋಸ್ಟ್ ಇಂಪಾರ್ಟೆಂಟ್ ಯಾವುದನ್ನು 10 ಮಾರ್ಕ್ಸಿಗೆ 10 ಮಾರ್ಕ್ಸಿಗೆ ಕ್ವಶನ್ ಇವ. ಫಸ್ಟ್ ಒನ್ ಯಾವ್ದು ನೋಡಂದ್ರೆ ರಾಣಿ ಚೆನ್ನಮ್ಮ ಮತ್ತು ರಾಯಣ್ಣ ಅವರ ಬಂಡಾಯವನ್ನು ಕುರಿತು ಚರ್ಚಿಸಿ. ರಾಣಿ ಚೆನ್ನಮ್ಮ ಮತ್ತು ಸಂಗೊಳ್ಳಿ ರಾಯಣ್ಣನ ಬಂಡಾಯವನ್ನು ಕುರಿತು ಚರ್ಚಿಸಿ. ತದನಂತರ ಸೆಕೆಂಡ್ ಒನ್ ಹಲಗಲಿ ಬೇಡರ ನರಗುಂದದ ಬಾಬಾ ಸಾಹೇಬ್ ಮತ್ತು ಮುಂಡರಗಿಯ ಭೀಮರಾವ್ ಮತ್ತು ಬಂಡಾಯವನ್ನು ಕುರಿತು ಚರ್ಚಿಸ್ರಿ ಅಂತ ತಿಳಿಸಿದ್ದಾರೆ. ಅದೇ ರೀತಿ ಥರ್ಡ್ ಒನ್ ಯಾವುದಂದ್ರೆ ರಾಷ್ಟ್ರೀಯ ಉದಯಕ್ಕೆ ಕಾರಣಗಳು ಯಾವುವು ಎಂಬುದನ್ನು ನೀವು ತಿಳ್ಕೊರಿ, ಮೋಸ್ಟ್ ಇಂಪಾರ್ಟೆಂಟ್ ಅದ. ಅದೇ ರೀತಿ ನಾಲ್ಕನೆಯ ಪ್ರಶ್ನೆ 1924ರಲ್ಲಿ ಬೆಳಗಾವಿ ಕಾಂಗ್ರೆಸ್ ಅಧಿವೇಶನದ ಕುರಿತು ಬರೆಯಿರಿ. ಐದನೇದು ರಾಷ್ಟ್ರೀಯ ಚಳವಳಿಯಲ್ಲಿ ತಿಲಕ್ ಮತ್ತು ಗಾಂಧೀಜಿ ಅವರ ಪ್ರಭಾವವನ್ನು ತಿಳಿಸ್ರಿ. ಅದೇ ರೀತಿ ಆರನೆಯ ಪ್ರಶ್ನೆ ಅಸಹಕಾರ ಚಳುವಳಿಯ ಉಪ್ಪಿನ ಸತ್ಯಾಗ್ರಹ ಕುರಿತು ಟಿಪ್ಪಣಿ ಅಥವಾ ಚರ್ಚಿಸಿ ಎಂಬುದನ್ನು ತಿಳಿಸಿದ್ದಾರೆ. ಅದೇ ರೀತಿ ಏಳನೆಯ ಪ್ರಶ್ನೆ ಮೈಸೂರು ಚಲೋ ಚಳುವಳಿ ಕುರಿತು ಚರ್ಚಿಸಿರಿ. ತದನಂತರ ಎಂಟನೆಯ ಪ್ರಶ್ನೆ ಶಿವಪುರ ಧ್ವಜ ಸತ್ಯಾಗ್ರಹ ಹಾಗೂ ವಿಶ್ವರಾಜೇಶ್ವರ್ ದುರಂತವನ್ನು ಏನು ಮಾಡ್ಯಾರ ಅಂದರೆ ತಿಳಿಸ್ರಿ ಅಂತ ಹೇಳ್ಯಾರ. 10ನೇ ಪ್ರಶ್ನೆ ಯಾವ್ದಾರ ಈಸೂರು ದುರಂತ, ಈಸೂರು ದುರಂತ. 10ನೇ ಪ್ರಶ್ನೆ ಕ್ವಿಕ್ ಇಂಡಿಯಾ ಚಳವಳಿ. 11ನೇ ಪ್ರಶ್ನೆ ಯಾವ್ದಾರ ಅದೇ ರೀತಿ ಹಳ್ಳಿಕೆರೆಯ ಗುದ್ಲೆಪ್ಪ. ಅದೇ ರೀತಿ 12ನೇದ ಕೌಜಲಗಿ ಹನುಮಂತರಾಯ. 13ನೇ ಪ್ರಶ್ನೆ ದಂಡಿಯ ವಾಗ್. 14ನೇ ಪ್ರಶ್ನೆ ಕೊಡಗು ಬಂಡಾಯ. 15ನೇ ಪ್ರಶ್ನೆ ಸುರಪುರದ ವೆಂಕಟಪ್ಪ ನಾಯಕ. ಇವಷ್ಟು ಮೋಸ್ಟ್ ಇಂಪಾರ್ಟೆಂಟ್ ಕ್ವಶನ್ ಆಗಿರ್ತಾವ. ನೀವೇನು ಮಾಡ್ಬೇಕಂದ್ರೆ ಒಂದು ಸೈಡ್ ಬರ್ಕೊಂಡು ಇವನ್ನ ಅಷ್ಟು ಪ್ರಾಕ್ಟೀಸ ಮಾಡಿದೆಲ್ಲ ಆದ್ರೆ ನಿಮಗೆ ವೆರಿ ವೆರಿ ಇಂಪಾರ್ಟೆಂಟ್ ಕ್ವಶನ್ ಅದಾವ. ಏನು ಮಾಡ್ಬೇಕಂದ್ರೆ ನೀವು ಸರಿಯಾಗಿ ಓದ್ರಿ. ನೀವು ಇಲ್ಲಿ ಎಷ್ಟು ಕ್ವಶನ್ ಕೊಟ್ಟರೆ ಅವನ್ನ ಕೊಟ್ಟರೆ 80ಕ್ಕೆ 80 ಮಾರ್ಕ್ಸನ್ನು ನೀವು ಗಳಿಸ್ಬೋದು ರೀ. ವೆರಿ ವೆರಿ ಇಂಪಾರ್ಟೆಂಟ್ ಕ್ವಶನ್ ಅದಾವ. ಆಗ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ, ಆಗ ಸಪೋರ್ಟ್ ಮಾಡಿರಿ. Thank you all.